ಎಲ್ರಿಗೂ ನಮಸ್ಕಾರ ರೀ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತ ನಾನೊಂದು ಬೋಂಡ ಮಾಡಿ ತೋರಿಸ್ತೇನೆ ರೀ. ಬೋಂಡ ಭಾಳ ಇಷ್ಟಪಡ್ತಾರೆ ಎಲ್ಲಾರು. ನಾವು ಬೋಂಡ ಮಾಡಿದಾಗೆಲ್ಲ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಬರೀ ಬೋಂಡ ಖಾಲಿನೇ ಆಗಿ ಹೋಗುತ್ತೆ. ಹಿಂಗ್ ಮಾಡಿ ಹಿಂಗ್ ನೋಡಿದ್ರಾಗ ಇರಂಗಿಲ್ಲ. ಇದಕ್ಕ ಏನೇನ್ ಬೇಕಂತ ಒಂದ್ಸಲ ನೋಡ್ಬಿಡನ್ರಿ. ಈಗ ಮೊದ್ಲೇದಾಗಿ ಉಳ್ಳಾಗಡ್ಡಿ ರೀ. ನಾನು 3 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ. ಮತ್ತ ಸಬ್ಬಸಿಗೆ ಸೊಪ್ಪು ಅರ್ಧ ಕಟ್ಟು, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ ಉಳ್ಳಾಗಡ್ಡಿ ತಪ್ಪಲ್ರಿ. ಇದು ಉಳ್ಳಾಗಡ್ಡಿ ತಪ್ಪಲ ಒಂದ್ ಸ್ವಲ್ಪ ತಗೊಂಡಿನಿ, ಉಳ್ಳಾಗಡ್ಡಿ ಸೊಪ್ಪು, ಆಮೇಲೆ ಉಪ್ಪು, ಮೆಣಸಿನ್ಕಾಯಿ ಸಣ್ಣಕ ಕಟ್ ಮಾಡಿ ಇಟ್ಕೊಂಡಿವಿ. ಒಂದ್ 4 ಎಲಿ ಪುದೀನ ತಗೊಂಡಿವ್ರಿ. ಆಮೇಲೆ ಓಮ್ ಕಾಳು, ಅಜ್ವಾನ, ಆಮೇಲೆ ಕರಿಬೇವು ಸೊಪ್ಪು ರೀ. ಮತ್ತೆ ಒಂದ್ 2 ಚಮಚದಷ್ಟು ಅಕ್ಕಿ ಹಿಟ್ಟು, ಮತ್ತ ಈ ಬುಟ್ಟಿ ಒಳಗಿರೋದು ಕಡ್ಲಿ ಹಿಟ್ರಿ. ಇದು ಪಾವ್ ಕೆಜಿ ಐತ್ರಿ, ಅಂದ್ರೆ ಕಾಲ್ ಕೆಜಿ. ಈಗ ಹಿಟ್ಟಿಗೆ ಉಳ್ಳಾಗಡ್ಡಿ ಹಾಕನ್ರಿ, ಮತ್ತ ಸಬ್ಬಸಿಗೆ ರೀ, ಮತ್ತ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತೆ ಉಳ್ಳಾಗಡ್ಡಿ ಸೊಪ್ಪು ರೀ, ಮತ್ತೆ ಪುದೀನ, ಮತ್ತೆ ಹಸಿಮೆಣಸಿನ್ಕಾಯಿ ರೀ, ಮತ್ತೆ ಅಕ್ಕಿ ಹಿಟ್ಟು, ಮತ್ತೆ ಅಜ್ವಾನ. ಸ್ವಲ್ಪ ಅಜ್ವಾನ ಜಾಸ್ತಿ ಹಾಕೋರಿ. ಕಡ್ಲೆ ಹಿಟ್ಟು ಒಬ್ಬೊಬ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಅಜ್ವಾನ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಂಗಿಲ್ಲ. ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಾನನ್ರಿ. ಮತ್ತೆ ನಾನಿಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡೇನಿ, ಇದನ್ನೇನು ಹೇಳಿಲ್ಲ, ಚೂರು ಹಾಕ್ತೀನಿ. ಈಗ ಇದನ್ನ ಮಿಕ್ಸ್ ಮಾಡಾಕತ್ತೀವ್ರಿ. ಸೊಪ್ಪು ಎಲ್ಲಾನು ಫಸ್ಟ್ ತೊಳೆದು ಕಟ್ ಮಾಡಿ ಇಟ್ಕೊಳ್ರಿ. ಫಸ್ಟ್ ತೊಳ್ಕೊಂಬಿಡ್ರಿ ಎಲ್ಲಾನು. ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೊಳ್ರಿ, ಒಂದೇ ಸಲ ನೀರ್ ಜಾಸ್ತಿ ಹಾಕ್ಬೇಡ್ರಿ. ಬರೀ ಸೊಪ್ಪು ಜಾಸ್ತಿ ಅನಿಸ್ತಂದ್ರ ಮತ್ತೊಂಚೂರು ಹಿಟ್ಟು ಹಾಕೊಳ್ರಿ, ನಡಿತೈತಿ. ನಾನು ಮತ್ತೊಂದ್ ಸ್ವಲ್ಪ ಹಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನ್ರಿ, ಇದನ್ನೊಂದ್ ಚೂರು ಹಾಕ್ಯಂತೀನಿ. ಈಗ ಕಲ್ಸಿವಲ್ರಿ. ಈಗ ಹಿಟ್ಟು ಕಲ್ಸಿದ್ದು ರೆಡಿ ಆಗೈತ್ರಿ. ನಾನು ಇದ್ ಕೈ ಎದ್ದಕ್ ನೀರ್ ತಗೊಂಡಿನಿ ಇದ್ರಾಗ. ಮತ್ತೆ ಈಗ ಒಲೆ ಹಚ್ಚನ್ರಿ. ಇದಕ್ಕ ನಾನು 1 ಲೀಟರ್ನಷ್ಟು ಎಣ್ಣೆ ತಗೊಂಡೇನ್ರಿ. ಈಗ ಎಣ್ಣೆ ಕಾದೈತ್ರಿ, ಬೋಂಡಾ ಬಿಡೋಣ. ನೋಡ್ರಿ, ಸಬ್ಬಕ್ಕಿ ಬೋಂಡ ರೆಡಿ ಆದ್ವು. ಎಷ್ಟು ಗರಿ ಗರಿ ಆಗಿ ಬಂದವ, ಎಣ್ಣೆ ಹಿಡ್ದಿಲ್ಲ ಏನಿಲ್ಲ. ನೋಡ್ರಿ, ಬಿಸಿ ಬಿಸಿ ಸಬ್ಬಕ್ಕಿ ಬೋಂಡ ರೆಡಿ ಆಗ್ಯಾವು. ಇದಕ್ಕ ನೀವು ಬೇಕಂದ್ರ ಚಾಟ್ ಮಸಾಲ ಯೂಸ್ ಮಾಡ್ಕೋಬಹುದು, ಇಲ್ಲಾಂದ್ರ ಆಗಾನು ತಿನ್ಬೋದ್ರಿ. ಚಾಟ್ ಮಸಾಲ ಹಾಕಿದ್ರಂದ್ರ ಇನ್ನೂ ರುಚಿ ಆಗುತ್ತ. ಚಾಟ್ ಮಸಾಲ ಮನ್ಯಾಗ ಇಲ್ಲಂದ್ರನ ಒಂಚೂರ ಗರಂ ಮಸಾಲ, ಅದಕ್ಕೊಂಚೂರ ಖಾರದ ಪುಡಿ, ಮತ್ತೆ ಒಂದ್ ಸ್ವಲ್ಪ ಒಂದೆರಡು ಉಪ್ಪು ಹಾಕಿ ಇದ್ರ ಮೇಲೆ ಉದುರ್ಸ್ಕೊಂಡ್ಬಿಡ್ರಿ, ಇನ್ನೂ ರುಚಿ ಎಕ್ಸ್ಟ್ರಾ ಇರುತ್ತೆ ಇದಕ್ಕ. ನೀವು ಮನ್ಯಾಗ ಮಾಡ್ರಿ, ಹೆಂಗಾಗಿತ್ತಂತ ಹೇಳ್ರಿ. ಎಲ್ಲಾ ನನ್ ದೇವ್ರುಗಳಿಗೂ ಶರಣು ಶರಣಾರ್ಥಿ.